ಕುಮಟಾ ಪುರಸಭೆಯಲ್ಲಿ ನಾಲ್ಕು ಲಕ್ಷ ರೂಪಾಯಿ ಡೀಲ್ ಪ್ರಕರಣ ಬೆಳಕಿಗೆ ಬಂದ ಬೆನ್ನಲ್ಲೇ ಪುರಸಭೆ ವ್ಯಾಪ್ತಿಯಲ್ಲಿ ಗುತ್ತಿಗೆದಾರರು ಕೈಗೊಳ್ಳುವ ಕಾಮಗಾರಿಗಳ ಮೇಲೂ ಕೆಲ ಸದಸ್ಯರು ಕಮಿಷನ್ ವಸೂಲಿ ಮಾಡುತ್ತಿರುವ ಆರೋಪ ಕೂಡ ಈಗ ಕೇಳಿಬರುವಂತಾಗಿದೆ. ಹೌದು, ಕುಮಟಾ ಪುರಸಭೆಯಲ್ಲಿ ನಡೆಯುತ್ತಿರುವ ಭ್ರಷ್ಟಾಚಾರ ಬಗೆದಷ್ಟು ಇನ್ನಷ್ಟು ಪ್ರಕರಣಗಳು ಒಂದೊಂದಾಗಿ ಹೊರಬರುವಂತಾಗಿದೆ. ಎರಡು ದಿನಗಳ ಹಿಂದಷ್ಟೇ ಪುರಸಭೆಯ ಮುಖ್ಯಾಧಿಕಾರಿ ಎಂಆರ್ ಸ್ವಾಮಿಯವರ ಭ್ರಷ್ಟಾಚಾರದ ಕಿರುಕುಳ ಸಹಿಸಲಾಗದ ಕಂದಾಯ ನಿರೀಕ್ಷಕ ವೆಂಕಟೇಶ್ ಹರಿಜನ್ ಅವರ ಪತ್ರ ಬರೆದು ಅದನ್ನು ಪುರಸಭೆ ನೌಕರರ ವಾಟ್ಸಪ್ ಗ್ರೂಪ್ನಲ್ಲಿ ಹರಿಬಿಟ್ಟು ನಾಪತ್ತೆಯಾಗಿದ್ದರು. ಅವರು ಬರೆದ ಪತ್ರ ಇಡೀ ಕುಮಟಾದಲ್ಲೇ ಭ್ರಷ್ಟಾಚಾರದ ಬಗ್ಗೆ ಸಂಚಲನ ಮೂಡಿಸಿತು. ಅನಧಿಕೃತ ಕಟ್ಟಡಕ್ಕೆ ಅಧಿಕೃತ ಕಟ್ಟಡ ಎಂದು ಏಕಾತೆ ಮಾಡಿಕೊಡಲು ನಾಲ್ಕು ಲಕ್ಷ ರೂಪಾಯಿ ಡೀಲ್ ಪ್ರಕರಣಕ್ಕೆ ಸಂಬಂಧಿಸಿದ ಸಮಗ್ರ ಮಾಹಿತಿಯ ಜೊತೆಗೆ ಪುರಸಭೆಯಲ್ಲಿ ನಡೆಯುವ ಭ್ರಷ್ಟಾಚಾರವನ್ನ ಸಾರ್ವಜನಿಕರ ಎದುರು ಬಟಾಬಯಲು ಮಾಡಿ ಆ ಪತ್ರದಲ್ಲಿ ಶಾಸಕ ದಿನಕರ್ ಶೆಟ್ಟಿ ಅವರ ಮೇಲೂ ಭ್ರಷ್ಟಾಚಾರದ ಆರೋಪ ಹೊರಿಸಲಾಯಿತು. ಈ ಡೀಲ್ ಪ್ರಕರಣಕ್ಕೆ ಸಂಬಂಧಿಸಿದಂತೆ ಶಾಸಕರೇ ಮುಖ್ಯಾಧಿಕಾರಿಗಳ ಮೇಲೆ ಒತ್ತಡ ಹೇರುತ್ತಿರುವ ಆರೋಪ ಕೂಡ ಕೇಳಿಬಂದಿತ್ತು. ಆದರೆ ಶಾಸಕ ದಿನಕರ್ ಶೆಟ್ಟಿ ಅವರು ಈ ಆರೋಪವನ್ನ ಸಾರಾ ಸಗಟಾಗಿ ನಿರಾಕರಿಸುವ ಮೂಲಕ ವೆಂಕಟೇಶ್ ಹರಿಜನ್ ಅವರ ಪರಿಚಯವೇ ತಮಗಿಲ್ಲ ಎಂದು ಪತ್ರಿಕೆಗಳಿಗೆ ಹೇಳಿಕೆ ನೀಡಿದ್ದರು. ಇನ್ನು ಶಾಸಕರ ಆಪ್ತರಂತೂ ಒಂದು ಹೆಜ್ಜೆ ಮುಂದೆ ಹೋಗಿಯೇ ಮುಖ್ಯಾಧಿಕಾರಿ ಅವರು ಈ ಡೀಲ್ ಪ್ರಕರಣದಲ್ಲಿ ಶಾಸಕರ ಹೆಸರು ಬಳಸಿಕೊಂಡಿದ್ದಾರೆಂದು ಆರೋಪಿಸಿದ್ದರು. ಈ ಮುಖ್ಯಾಧಿಕಾರಿ ಅಂಕೋಲಾ ಪುರಸಭೆಯಲ್ಲಿ ಕಾರ್ಯನಿರ್ವಹಿಸುವಾಗಲೂ ಇವರ ಮೇಲೆ ಲೋಕಾಯುಕ್ತ ದಾಳಿ ನಡೆದಿತ್ತು. ಹಿಂದಿನಿಂದಲೂ ಭ್ರಷ್ಟಾಚಾರ ಆರೋಪದ ಹಿನ್ನೆಲೆ ಇರುವ ಈ ಮುಖ್ಯಾಧಿಕಾರಿಯೇ ಶಾಸಕರ ಹೆಸರನ್ನ ಎಳೆದು ತಂದಿದ್ದಾರೆ ಎಂದು ಶಾಸಕರ ಆಪ್ತರು ವಾದಿಸುತ್ತಿರುವುದು ಕಂಡುಬಂದಿದೆ. ಈ ಎಲ್ಲಾ ವಿದ್ಯಮಾನಗಳ ನಡುವೆ ಪುರಸಭೆಯ ಕೆಲ ಸದಸ್ಯರ ಮೇಲೂ ಈಗ ಭ್ರಷ್ಟಾಚಾರದ ಆರೋಪ ಕೇಳಿಬಂದಿದೆ. ಶಾಸಕರ ಹೆಸರನ್ನೇ ಬಳಸಿಕೊಂಡು ಕೆಲ ಗುತ್ತಿಗೆದಾರರಿಗೆ ಬ್ಲಾಕ್ ಮೇಲ್ ಮಾಡಿ ಹಣ ವಸೂಲಿ ಮಾಡುತ್ತಿರುವ ಆರೋಪ ಕೂಡ ಕೇಳಿಬಂದಿದೆ. ಶಾಸಕ ಪರಮಾಪ್ತರ ವಲಯದಲ್ಲಿ ಗುರುತಿಸಿಕೊಂಡ ಇವರು ಪಟ್ಟಣ ವ್ಯಾಪ್ತಿಯಲ್ಲಿ ಯಾವುದೇ ಸಭೆ ಸಮಾರಂಭಗಳು ನಡೆದರೂ ಶಾಸಕರ ಜೊತೆಗೆ ಕಾಣಿಸಿಕೊಳ್ಳುವ ಮೂಲಕ ಜನರಿಗೂ ಕೂಡ ಈ ಸದಸ್ಯರು ಶಾಸಕರಿಗೆ ಪರಮಾಪ್ತರು ಎಂದು ಭಾವಿಸುವಂತಾಗಿದೆ. ಈ ಆಪ್ತತನವನ್ನೇ ಬಳಸಿಕೊಂಡು ಕೆಲ ಸದಸ್ಯರು ಪಟ್ಟಣ ವ್ಯಾಪ್ತಿಯಲ್ಲಿ ನಡೆಯುವ ಲಕ್ಷಾಂತರ ರೂಪಾಯಿಗಳ ಕಾಮಗಾರಿಯ ಕಮಿಷನ್ ಕೊಡಿ, ಇಲ್ಲಾಂದ್ರೆ ನಮ್ಮ ಶಾಸಕರಿಗೆ ಹೇಳ್ತೀವಿ ಎಂದು ನಾಚಿಕೆ ಬಿಟ್ಟೆ ಕೇಳುವ ಮೂಲಕ ಗುತ್ತಿಗೆದಾರರಿಂದಲೂ ಸಾವಿರಾರು ರೂಪಾಯಿ ಪೀಕುತ್ತಿರುವ ಆರೋಪ ವ್ಯಕ್ತವಾಗಿದೆ. ಈ ಸಂಬಂಧ ಕೆಲ ಗುತ್ತಿಗೆದಾರರು ಪತ್ರಕರ್ತರಿಗೆ ಕರೆ ಮಾಡಿ ತಮ್ಮ ಅಳಲನ್ನ ತೋಡಿಕೊಳ್ಳುತ್ತಿದ್ದು, ಪಟ್ಟಣ ವ್ಯಾಪ್ತಿಯಲ್ಲಿ ಕೈಗೊಳ್ಳುವ ರಸ್ತೆ ಕಾಮಗಾರಿಗಳ ಬಾಳ್ವಿಕೆ ಒಂದು ವರ್ಷವೂ ಬಾರದೇ ಇರಲು ಈ ಭ್ರಷ್ಟ ವ್ಯವಸ್ಥೆಯೇ ಕಾರಣ ಎಂದು ಅವಲತ್ತುಕೊಳ್ಳುತ್ತಿದ್ದಾರೆ. ಒಂದು ಕಾಮಗಾರಿ ಮಾಡಿದರೆ ಪ್ರಬಲ ಜನಪ್ರತಿನಿಧಿಗಳ ಜೊತೆಗೆ ಅಧಿಕಾರಿಗಳು ಮತ್ತು ಕೆಲ ಸದಸ್ಯರಿಗೂ ನೀಡಬೇಕು. ಪ್ರಸಾದದಂತೆ ಹಂಚುತ್ತಾ ಹೋದರೆ ಕಾಮಗಾರಿ ಗುಣಮಟ್ಟ ಕ್ಷೀಣಿಸುವುದು ಸಹಜ. ಒಂದೇ ವರ್ಷದಲ್ಲಿ ರಸ್ತೆ ಕಾಮಗಾರಿಗಳು ಕಿತ್ತೋಗಿ ಕೆರ ಹಿಡಿಯುವುದು ಸಾಮಾನ್ಯ. ಲಕ್ಷಾಂತರ ರೂಪಾಯಿ ಸುರಿದು ಕಾಮಗಾರಿ ಮಾಡಿ ಭವಿಷ್ಯದಲ್ಲಿ ಎದುರಾಗುವ ಕಾಮಗಾರಿಗೆ ಸಂಬಂಧಿಸಿದ ಎಲ್ಲಾ ಸಮಸ್ಯೆಗಳಿಗೂ ನಾವೇ ಹೊಣೆಯಾಗಬೇಕಾದ ಧರ್ಮ ಸಂಕಷ್ಟ ಗುತ್ತಿಗೆದಾರರಿಗೆ ಬಂದೊದಗಿದೆ ಎಂದು ಅವರು ತಮ್ಮ ಅಸಹಾಯಕತೆಯನ್ನ ಹೊರಹಾಕುತ್ತಿದ್ದಾರೆ. ಈ ಭ್ರಷ್ಟ ಅತೃಪ್ತರ ಮೋಹಿನಿ ಕಾಟಕ್ಕೆ ಗುತ್ತಿಗೆದಾರರು ದಂಗಾಗಿ ಹೋಗಿದ್ದಾರಂತೆ. ಅಲ್ಲಿಗೆ ಶಾಸಕರು ಹೇಳಿದಂತೆ ಪುರಸಭೆಯಲ್ಲಿ ಭ್ರಷ್ಟಾಚಾರ ನಡೆಯುತ್ತಿರುವ ದೂರುಗಳಿವೆ ಎಂಬ ಹೇಳಿಕೆಗೆ ಪುಷ್ಟಿ ನೀಡುವಂತಾಗಿದೆ. ಇದನ್ನೆಲ್ಲ ಕಂಡು ಕಾಣದಂತೆ ಶಾಸಕರು ಸುಮ್ಮನಿದ್ದಾರೆ ಎಂದರೆ ಅವರ ಆಪ್ತರು ಕೂಡ ಇದರ ಲಾಭ ಪಡೆಯುತ್ತಿದ್ದಾರೆ ಎಂಬ ಶಂಕೆ ಕೂಡ ಈಗ ಮೂಡುವಂತಾಗಿದೆ. ಶಾಸಕರ ಹೆಸರನ್ನೇ ಬಳಸಿ ಭ್ರಷ್ಟಾಚಾರ ಮಾಡುತ್ತಿರುವ ಕೆಲ ಸದಸ್ಯರನ್ನ ಆದಷ್ಟು ದೂರವಿಡುವುದು ಉತ್ತಮ. ಇಲ್ಲವಾದ್ರೆ ಅವರು ಮಾಡುವ ಕಿತಾಪತಿಗೆ ಶಾಸಕರು ತಕ್ಕ ಬೆಲೆ ತೆರಬೇಕಾದ ದುಸ್ಥಿತಿ ಬರಬಹುದು. ಈ ಡೀಲ್ ಪ್ರಕರಣದಲ್ಲಿ ಮುಖ್ಯಾಧಿಕಾರಿ ಶಾಸಕರ ಹೆಸರು ಬಳಸಿಕೊಂಡಂತೆ ಕೆಲ ಸದಸ್ಯರು ಕೂಡ ಶಾಸಕರ ಹೆಸರನ್ನು ಬಳಸಿಕೊಂಡು ಇನ್ನಷ್ಟು ಭ್ರಷ್ಟಾಚಾರದ ಅಪಕೀರ್ತಿಯನ್ನ ಶಾಸಕರಿಗೆ ಬಳುವಳಿಯಾಗಿ ಕೊಡುವ ಸಾಧ್ಯತೆಯ ಬಗ್ಗೆಯೂ ಈಗ ಸಾರ್ವಜನಿಕ ವಲಯದಲ್ಲಿ ಚರ್ಚೆಯಾಗುವಂತಾಗಿದೆ. ಹಾಗಾಗಿ ಪುರಸಭೆಯಲ್ಲಿ ಬೆಳಕಿಗೆ ಬಂದ ಈ ಡೀಲ್ ಪ್ರಕರಣವನ್ನ ಜಿಲ್ಲಾಡಳಿತ ಗಂಭೀರವಾಗಿ ಪರಿಗಣಿಸಿ ವಿಶೇಷ ತನಿಖಾ ತಂಡವನ್ನ ನಿಯೋಜಿಸಬೇಕು. ಆ ಮೂಲಕ ಈ- ಈ ಪ್ರಕರಣದ ಸತ್ಯಾಸತ್ಯತೆಯನ್ನ ಬಯಲಿಗೆಳೆಯಬೇಕು ಮತ್ತು ಲೋಕಾಯುಕ್ತ ಅಧಿಕಾರಿಗಳು ಕೂಡ ಈ ಬಗ್ಗೆ ಪ್ರತ್ಯೇಕ ಪ್ರಕರಣ ದಾಖಲಿಸಿಕೊಂಡು ತನಿಖೆ ನಡೆಸಬೇಕೆಂಬ ಆಗ್ರಹ ಕೂಡ ಸಾರ್ವಜನಿಕರಿಂದ ವ್ಯಕ್ತವಾಗುವಂತಾಗಿದೆ. ಒಟ್ಟಾರೆ ಈ ಡೀಲ್ ಪ್ರಕರಣದ ಸಮಗ್ರ ತನಿಖೆ ನಡೆದು ಭ್ರಷ್ಟರ ವಿರುದ್ಧ ಕ್ರಮವಾಗುತ್ತದೆಯೋ ಅಥವಾ ಮುಖ್ಯಾಧಿಕಾರಿಯ ವರ್ಗಾವಣೆ ಮಾಡಿ ಅಲ್ಲಿಗೆ ಪ್ರಕರಣವನ್ನು ಹಳ್ಳ ಹಿಡಿಸಲಾಗುತ್ತದೆಯೋ ಎಂಬುದನ್ನು ಕಾದು ನೋಡಬೇಕಿದೆ. Canara plus news, Kumta.